ನಿಮ್ಮ ಆರ್ಡರ್ ಅನ್ನ ತಲುಪಿಸಲಾಗುವುದು ಅಥವಾ ನಿಮ್ಮ ಆರ್ಡರ್ ಅನ್ನ ತಲುಪಿಸಲಾಗುತ್ತೆ. ನಿಮಗೆ ತಿಳಿಸಲಾಗುವುದು ಅಥವಾ ನಿಮಗೆ ತಿಳಿಸಲಾಗುತ್ತೆ. ನಿಮಗೆ ಕಲಿಸಲಾಗುವುದು ಅಥವಾ ನಿಮಗೆ ಕಲಿಸಲಾಗುತ್ತೆ. ಸೊ ಕನ್ನಡದಲ್ಲಿ ಇಂಥ ಸೆಂಟೆನ್ಸ್ ಗಳನ್ನ ನಾವು ಯಾವ್ದಾದ್ರು ಒಂದು ಕೆಲಸ ಮಾಡಲಾಗುತ್ತೆ, ಆದ್ರೆ ಯಾರ್ ಮಾಡ್ತಾರೆ ಅಂತ ಹೇಳದೆ ಜಸ್ಟ್ ಒಂದು ಕೆಲಸವನ್ನ ಮುಗಿಸಲಾಗುತ್ತೆ, ಕಂಪ್ಲೀಟ್ ಮಾಡಲಾಗುತ್ತೆ ಅಂತ ಭರವಸೆಯನ್ನ ಕೊಡುವಾಗ ಈ ರೀತಿಯ ಸೆಂಟೆನ್ಸ್ ಗಳನ್ನ ಯೂಸ್ ಮಾಡ್ತೀವಿ. Then how to say these sentences in English and what is the sentence structure that we use here? ಈ ಸೆಂಟೆನ್ಸ್ ಗಳನ್ನ English ಅಲ್ಲಿ ಹೇಳೋದು ಹೇಗೆ ಮತ್ತು ಇಲ್ಲಿ ಯಾವ Sentence Structure ಅನ್ನ ಯೂಸ್ ಮಾಡಬೇಕು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ, ಜೊತೆಗೆ ಕಲಿಯೋಣ. Hi everyone, welcome back to my YouTube channel. ಒಂದು ಕೆಲಸವನ್ನ ಮಾಡಿಕೊಡಲಾಗುತ್ತೆ ಅಂತ ಭರವಸೆಯನ್ನ ನೀಡುವಾಗ English ಅಲ್ಲಿ ನಾವು ಯೂಸ್ ಮಾಡಬೇಕಾಗಿರೋ Sentence Structure ಈ ರೀತಿಯಲ್ಲಿ ಇರುತ್ತೆ. So this is the sentence structure. First subject, then will be, and at last third form of the verb. So this is the sentence structure. So first subject ಬರುತ್ತೆ, ಅದಾದ್ಮೇಲೆ ನಾವು will be ಅನ್ನ ಯೂಸ್ ಮಾಡ್ತೀವಿ, ಮತ್ತೆ ಕೊನೆಯಲ್ಲಿ verb ನ ಥರ್ಡ್ ಫಾರ್ಮ್. Verb ನ ಥರ್ಡ್ ಫಾರ್ಮ್ ಅಂದ್ರೆ ಪಾಸ್ಟ್ ಪಾರ್ಟಿಸಿಪಲ್ ಅನ್ನ ಯೂಸ್ ಮಾಡ್ತೀವಿ. ಈಗ ಒಂದಷ್ಟು examples ಮೂಲಕ ಈ ಸೆಂಟೆನ್ಸ್ ಗಳನ್ನ ಮಾಡೋದು ಹೇಗೆ, English ಅಲ್ಲಿ ಹೇಳೋದು ಹೇಗೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಣ. ಸೊ ಫಸ್ಟ್ ಒನ್, ನಿಮ್ಮ ಆರ್ಡರ್ ಅನ್ನ ತಲುಪಿಸಲಾಗುವುದು ಅಥವಾ ನಿನ್ನ ಆರ್ಡರ್ ಅನ್ನ ತಲುಪಿಸಲಾಗುವುದು. ಇದನ್ನ English ಅಲ್ಲಿ ಹೇಳ್ಬೇಕಾದ್ರೆ we need to remember the sentence structure. ನಾವು ಮೊದಲು Sentence Structure ಅನ್ನ ನೆನಪಿಟ್ಕೊಳ್ಬೇಕು. So according to the sentence structure, first we use the subject. First ನಾವು Subject ಅನ್ನ ಯೂಸ್ ಮಾಡ್ತೀವಿ. ಸೊ ಇಲ್ಲಿ Subject ಯಾವುದು ಅಂದ್ರೆ ನಿಮ್ಮ ಆರ್ಡರ್ ಅಥವಾ ನಿನ್ನ ಆರ್ಡರ್. ಸೊ ಅದನ್ನ ಫಸ್ಟ್ ಯೂಸ್ ಮಾಡ್ತೀವಿ. Your order and then will be. Your order will be delivered. So sentence structure ಅಲ್ಲಿ ಹೇಳಿರೋ ಹಾಗೆ ಫಸ್ಟ್ Subject ಅನ್ನ ಯೂಸ್ ಮಾಡಿದೀವಿ, then we used the will be, and at last we used the third form of the verb delivered. So ನಿಮ್ಮ ಆರ್ಡರ್ ಅನ್ನ ತಲುಪಿಸಲಾಗುವುದು ಅಥವಾ ನಿನ್ನ ಆರ್ಡರ್ ಅನ್ನ ತಲುಪಿಸಲಾಗುವುದು. Your order will be delivered. And next one, ನಿಮಗೆ ತಿಳಿಸಲಾಗುವುದು ಅಥವಾ ನಿನಗೆ ತಿಳಿಸಲಾಗುವುದು. Subject ನಿಮಗೆ, you, and then will be ತಿಳಿಸಲಾಗುವುದು, informed.
You will be informed. ನಿಮಗೆ ತಿಳಿಸಲಾಗುವುದು ಅಥವಾ ನಿನಗೆ ತಿಳಿಸಲಾಗುವುದು. And then the third example, ನಿಮಗೆ ಕಲಿಸಲಾಗುವುದು ಅಥವಾ ನಿನಗೆ ಕಲಿಸಲಾಗುವುದು. You will be ಕಲಿಸಲಾಗುವುದು taught. Taught is the third form of the teach. Teach ಅನ್ನೋದರ ಥರ್ಡ್ ಫಾರ್ಮ್ ಆಗಿದೆ taught. And next one, ಅವರಿಗೆ ಹೇಳಲಾಗುವುದು. ಅವರಿಗೆ ಹೇಳಲಾಗುವುದು. Here the subject is ಅವರಿಗೆ. So they will be told. Tell third form told. So ಅವರಿಗೆ ಹೇಳಲಾಗುವುದು, they will be told. And last example, ಕಳ್ಳನನ್ನ ಬಂಧಿಸಲಾಗುವುದು. So here the subject is ಕಳ್ಳ means the thief. The thief will be arrested. The thief will be arrested. ಕಳ್ಳನನ್ನು ಬಂಧಿಸಲಾಗುವುದು. ಸೊ ಈಗ ನಿಮಗೆ ಈ ರೀತಿಯ ಸೆಂಟೆನ್ಸ್ಗಳನ್ನ ಇಂಗ್ಲಿಷ್ ಅಲ್ಲಿ ಹೇಳೋದು ಹೇಗೆ ಅನ್ನೋದು ಖಂಡಿತ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಅಟ್ ಲಾಸ್ಟ್ ನಿಮಗೊಂದು ಪ್ರಶ್ನೆ, ನಿಮಗೆ ಪ್ರಶಸ್ತಿ ನೀಡಲಾಗುವುದು. ಇದನ್ನ ಇಂಗ್ಲಿಷ್ ಅಲ್ಲಿ ಕಾಮೆಂಟ್ ಮಾಡಿ. ಇಂತಹ ಇನ್ನಷ್ಟು ಸೆಂಟೆನ್ಸ್ಗಳನ್ನ ಮಾಡೋದಕ್ಕೆ ಪ್ರಯತ್ನ ಮಾಡಿ ಮತ್ತೆ ಅದನ್ನ ರೆಗ್ಯುಲರ್ ಆಗಿ ನಿಮ್ಮ ಡೈಲಿ ಲೈಫ್ ಅಲ್ಲಿ ಯೂಸ್ ಮಾಡಿ. ಸೊ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನ್ಸಿದ್ರೆ ಮಿಸ್ ಮಾಡದೆ ವಿಡಿಯೋಗೆ ಒಂದು ಲೈಕ್ ನೀಡಿ. ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ರೆ ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. English ಕಲಿಯೋ ಆಸಕ್ತಿ ಇರೋರಿಗೆ ಈ ವಿಡಿಯೋವನ್ನ ಶೇರ್ ಮಾಡಿ. Thank you.